ಯಾರಿದ್ದೀರಾ ಮನೇಲಿ? ಬಂಗಾರಮ್ಮ, ಬಂಗಾರಮ್ಮ,
ಸಾ ಹೇಳಿ ಸಾ.
ಬಂಗಾರಮ್ಮ. ಹಾ, ನಿಮ್ಮ ಮನೇನ ಒಂದ್ಸಲ ಸರ್ಚ್ ಮಾಡಬೇಕು ನಾನು. ಆ, ನಿಮ್ಮ ಮನೇನ ಈಗ ಎಲ್ಲ ಒಂದ್ಸಲ, ಅಂದ್ರೆ ಈಗ ದೇವ್ರದ್ದು ಒಡವೆ ಕಳ್ದೋಗಿದೆ ಅಲ್ವಾ, ಅದಕ್ಕೆ ಒಂದ್ಸಲ ಮನೆಯೆಲ್ಲನೂ ಚೆಕ್ ಮಾಡ್ಬಿಟ್ಟು ನೋಡ್ಬೇಕು. ನಿಮ್ದೇ ಎಲ್ಲ ಎಲ್ಲರ ಮನೇನೂ ಚೆಕ್ ಮಾಡ್ಬಿಟ್ಟು ಎಲ್ಲ ಈ ಕಡೆಯಿಂದಲೂ ನೋಡ್ತಾ ಇದ್ದೀನಿ.
ಅಯ್ಯೋ ಅದಕ್ಕೇನಂತೆ ಸಾ, ನಮ್ಮನೆ ನೋಡಿ ಸಾ, ನಮ್ಗೇನು ಬೇಜಾರಿಲ್ಲ. ಆ, ನೋಡಿ ಸಾ, ಒಳಗಡೆಗೆ ಹೋಗಿ ನೋಡಿ ಸಾ. ಅಪ್ಪ ದೇವ್ರೆ, ನಿಜವಾಗ್ಲೂ ಆ ಒಡವೆ ಮೂಟೆ ಎತ್ಕೊಂಡೋಗ್ಬಿಟ್ಟು ಬಿಸಾಕ್ಬಿಟ್ಟು ಬಂದಿದ್ದು ಒಳ್ಳೇದೇನೇ ಆಯಿತು. ಇಲ್ಲ ಅಂತ ಹೇಳಿದ್ರೆ ಈ ಪೊಲೀಸನ್ ಬಂದ್ಬಿಟ್ಟು ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೇನೇ ಕತೆ ನಮ್ಮ ತಿಥಿ ಮಾಡಕ್ ಬಿಟ್ಟಿರೋನು ಅಂತ ಅನ್ನಿಸ್ತದೆ. ಯಪ್ಪ ದೇವ್ರೆ, ಎಂತ ಒಳ್ಳೆ ಟೈಮಾಗೆ ಹೋಗ್ಬಿಟ್ವಿ ನಾವಂತೂ. ಅಮ್ಮ ತುಮ್ಕಿ ನಮ್ಮ ಈ ಪೊಲೀಸ್ನವ್ರ ಒಳಗಡೆ ಬಂದು ಎಲ್ಲ ಕಡೆ ಚೆಕ್ ಮಾಡ್ತಾವನು. ಹ್ಞೂ ಸದ್ಯ ನಾವು ಹೆಂಗೋ ಒಡವೆ ಎಲ್ಲನೂ ಬಿಸಾಕ್ಬಿಟ್ಟು ಬಂದಿದ್ದು ಒಳ್ಳೇದಾಯ್ತು. ಏನಾರ ತಂದ್ಬಿಟ್ಟಿದ್ರೆ ದೇವ್ರಣೆಗೂ ತಗ್ಲಾಕೊಂಬಿಟ್ಟಿಲ್ಲಿ ಯಾಕಡ್ದಾಗ ಹೊಡ್ಸ್ಕೊತಾ ಇದ್ವಿ ನೋಡು. ಯಪ್ಪ ಅದಕ್ಕೆ ಹೇಳೋದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ಸದ್ಯ ಏನು ನೋಡಿ ಪೊಲೀಸ್ ಬಂದವನು ಎಲ್ಲ ಕಡೆ ಸರ್ಚ್ ಮಾಡ್ತಾವನೆ. ಮೂಟೆ ಗಿಟೆ ಏನಾದ್ರು ಸಿಕ್ಬಿಟ್ರಂತೂ ಫಿನಿಸ್ ಫಿನಿಸ್ ಆಗೋಗ್ಬಿಡ್ತಾ ಇದ್ವಿ. ಹ್ಞೂ ಕಣಮ್ಮ. ಅಮ್ಮ ಅಯತ್ಗೆ ಮೇಲೆ ನಿನ್ನ ಪೊಲೀಸ್ಗೆಲ್ಲ ಹಾಕ್ಕೊಡೋಣ ಸುಮ್ಕೇರು. ಅವಳೇ ನಿನ್ನ ಒರಿಜಿನಲ್ ಒಡವೆ ಎಲ್ಲ ಬಂಗಾರದ ಒಡವೆ ಎಲ್ಲನೂ ಅವಳೇ ಎತ್ತಿಕೊಬಿಟ್ಟು ಫುಲ್ಲು ನಾಟಕ ಆಡವಳೆ ಕಣಮ್ಮ ಅವಳೇ ನಿನಿಯ. ನೋಡು ಪೊಲೀಸವ್ರಿಗೆ ಹೇಳೋಣ ಸಾ, ಅವಳು ನಾಟಕ ಆಡ್ತಿರ್ಬೋದು ಸಾ ಅವಳು ಅಂತ ಹೇಳ್ಬಿಟ್ಟು ಪೊಲೀಸರು ನಂಬ್ತಾರೆ ಕಣಮ್ಮ. ಹ್ಞೂ ಹಂಗೇನೆ ನೀ ಮಾಡಬೇಕು. ಹೇಳನ್ ಸುಮ್ಕಿರು, ಟೇಮ್ ಬರ್ತದೆ, ಹೇಳೋಣ ನೀಟಾಗಿ. ಹ್ಞೂ ಎಂಥ ಕಂತ್ರಿ ಬಡ್ಡಿ ಇರ್ಬೇಡ ಹೇಳು ನೀನು. ಹಾಂ
ನೋಡಿ ಬಂಗಾರಮ್ಮ,
ಸಾ
ನೋಡಿ ಬಂಗಾರಮ್ಮ ಅವರೇ, ಆ ನಿಮ್ಮ ಮನೆಲ್ಲ ಸರ್ಚ್ ಮಾಡಿದ್ದಾಯ್ತು. ನಿಮ್ಮ ಮನೆಗೆ ಸದ್ಯಕ್ಕೆ ಏನೂ ಇಲ್ಲ. ಆದ್ರೆ ತುಂಬಾ ಊರಲ್ಲಿ ತುಂಬಾನು ತುಂಬಾ ಅನುಮಾನ, ಅಂದ್ರೆ ಹೊರಗಡೆ ಆಗ್ತಿರೋದು ಅನುಮಾನ ನಿಮ್ಮ ಮೇಲೇನೆ. ನೀವೇನೇ ಕದ್ದಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ಮಾತಾಡ್ತಾವ್ರೆ. ನೀವೇ ಕಳ್ತನ ಮಾಡಿದ್ದೀರಾ, ನೀವೇನೇ ಈ ಥರ ಎಲ್ಲ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳಿ ಎಲ್ಲ ಪ್ರತಿಯೊಬ್ಬರು ಮಾತಾಡ್ತಾವ್ರೆ. ಆ ನೋಡಿ, ನಿಮ್ಮನ್ನ ಸ್ಟೇಷನ್ ಕರ್ಕೊಂಡು ಹೋಗ್ಬಿಟ್ಟು ಒಂದ್ಸಲ ವಿಚಾರಣೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನೀವು ಈ ನಿಮ್ಮ ಸೊಸೆನ ಕಡೆ ನಿಮ್ಗೆ ಆಗ್ತಾ ಇರ್ಲಿಲ್ಲ, ನಿಮ್ಮ ಸೊಸೆನ ಅಧ್ಯಕ್ಷ ಸ್ಥಾನದಿಂದ ಇಳಿಸ್ಬಿಟ್ಟು ನೀವು ಅಧ್ಯಕ್ಷ ಸ್ಥಾನಕ್ಕೆ ಹೋಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಊರ್ ಜನ ಎಲ್ಲನೂ ಅದನ್ನೇ ಮಾತಾಡ್ತಾವ್ರೆ. ಈಗ ಅದಕ್ಕೋಸ್ಕರ ನಾವು ನಿಮ್ಮನ್ನ ಎನ್ಕ್ವೈರಿ ಮಾಡ್ಬಿಟ್ಟು ಒಂದ್ಸಲ ಸ್ಟೇಷನ್ ಕರ್ಕೊಂಡೋಗಿ ಮಾಡ್ಬೇಕಾಗ್ತದೆ. ಒಡವೆ ಮನೆಗೆ ಸಿಕ್ಕಿಲ್ಲ ಅಂದಿದ್ ಮಾತ್ರಕ್ಕೆ ನೀವು ಕದ್ದಿಲ್ಲ ಅಂತ ಅಲ್ಲ ಅಲ್ವಾ? ನೀವು ಕದ್ಬಿಟ್ಟು ಎಲ್ಲೋ ಎತ್ತಿಕ್ಕೂ ಎತ್ತಿಕ್ಕಿರ್ಬೋದೇನೋ.
ಇದೇನ್ ಸಾ ಹಿಂಗೆ ಅಂದ್ಬಿಟ್ರಿ? ದೇವ್ರು ಒಡವೆ ಕೊದ್ಯಾ ಅಂತ ಕೆಟ್ಟ ಬಡ್ಡೆತದವ ಸ. ನಾವು ನಾನು ಇಪ್ಪತ್ತೈದು ಮೂವತ್ತು ವರ್ಷ ಅಧ್ಯಕ್ಷ ಆಗಿದ್ದೆ ಸಾ. ಹಿಂಗೆ ಅಧ್ಯಕ್ಷ ಆದಾಗ ದೇವ್ರ ಒಡವೆಗಳೆಲ್ಲ ನಾನು ನೋಡಿರ್ಲಿಲ್ವ ಸಾ? ದೇವ್ರ ಒಡವೆ ಎಲ್ಲನೂ ನಾನು ನೋಡಿ ಮಾಡಿ ಎಲ್ಲನೂ ಆಗೈತೆ ಸಾ. ಇದು ಒಳ್ಳೆ ಸಂದ ಕೇಳ್ತೀರಾ ಸಾ? ನಾನು ಯಾಕೆ ಸಾ ದೇವಸ್ಥಾನದ ಒಡವೆಗಳ ಮೇಲೆ ಕಣ್ಣಾಕ್ಲಿ? ಓ ನನಗೂ ನನ್ನ ಸೊಸೆಗೂ ಆಗಲ್ಲ ಅಂತಂದಿದ್ದು ಮಾತ್ರಕ್ಕೆ ಎಂಥದ್ದು ಹಿಂಗೆ ಹೇಳ್ತಿದ್ದೀರಾ ಸಾ? ಇಡೀ ದೇವಸ್ಥಾನ ಎಷ್ಟು ಜನ ಅತ್ತೆ ಸೊಸೆಗಳಿಗೆ ಆಯ್ತದೆ ನೀವೇ ಹೇಳಿ ಸಾ. ಎಷ್ಟು ಜನಕ್ಕೆ ಆಯ್ತದೆ ಸಾ? ನಿಮಗೆ ಗೊತ್ತಿರಂಗೇನೆ ಸಾವಿರ ಲಕ್ಷ ಜನ ಅತ್ತೆ ಸೊಸೆಗಳವ್ರೆ ಸಾ, ಎಲ್ರೂ ಸಂದಕವ್ರೆ ಸಾ, ಲಕ್ಷ ಜನನೂ ಇಲ್ಲ ಅಲ್ವಾ ಸಾ?
ಆದ್ರೆ ನೀವೇ ನೀವೇ ಕಳ್ತನ ಮಾಡಿದೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲಾರು ಮಾತಾಡ್ತಾವ್ರೆ. ಒಂದ್ಸಲ ವಿಚಾರಣೆ ಮಾಡ್ಬೇಕು ನಿಮ್ಮನ್ನ.
ಸಾ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ಸಾ.
ಹಾ ಹೇಳಿ.
ನಮ್ಮ ಅತ್ತಿಗೆ ಅವಳ ಹತ್ರ ಏನೂ ಇರಲಿಲ್ಲ ಸಾ. ಅವಳು ಸಿಕ್ಕಾಪಟ್ಟೆ ಕಷ್ಟದಾಗಿದ್ಲು ಸಾ. ನಮ್ಮ ಅತ್ತಿಗೆ ಖತರ್ನಾಕು ಸಾ. ಅವಳು ಅವಳು ದುಡ್ಡು ಹೊಡಿಬೇಕು ಅಂತ ಇಂಥ ಪಿಲಾನೆಲ್ಲ ಮಾಡೋಳೆ ಸಾ. ಅವಳೇ ನಿನ್ನೆ ಎಲ್ಲನೂ ದುಡ್ಡು ಒಡವೆ ಎಲ್ಲನೂ ಎತ್ತಿಕ್ಬಿಟ್ಟು ಕಳ್ತನ ಆಗೈತೆ ಅಂತ ಸುಳ್ಳು ಹೇಳ್ತಾವಳೆ ಸಾ. ಕಳ್ತನ ಇವಾಗ ಸುಳ್ಳು ಹೇಳಿರೋದು ಕಳ್ತನ ಆಗೈತೆ ಅಂತ ಹೇಳಿ ಎಲ್ರೂ ಇದು ಮಾಡ್ತಾರಲ್ಲ ಸಾ, ಅದೇನದು ಇವಾಗೆಲ್ಲ ಅಯ್ಯೋ ಪಾಪ ಅಂದ್ಬಿಟ್ಟು ಬಿಟ್ಬಿಡ್ತಾರೆ, ದುಡ್ಡೆಲ್ಲ ಹೊಡೆದು ಬಿಡ್ಬೋದು ಅಂತ. ಅವಳೇನೇ ಬೋಲು ನಾಟಕ ಆಡ್ತಾವಳೆ ಸಾ.
ಏನು ಅವ್ರು ನಾಟಕ ಆಡ್ತಾವ್ರ? ಅವ್ರು ಯಾಕೆ ಆ ಥರ ನಾಟಕ ಆಡ್ತಾರೆ? ಅವ್ರ ಆ ಥರ ಅಲ್ಲಲ್ವಾ?
ನಿಮ್ಗೇನು ಗೊತ್ತು ಸಾ ಅವಳು ಎಂತೋಳು, ಅವಳು ಎಂತ ಫೋರ್ ಟ್ವೆಂಟಿ ಅಂತ ಹೇಳ್ಬಿಟ್ಟು ನಿಮ್ಗೆ ಏನಾರ ಗೊತ್ತಾ ಸಾ? ನಿಮಗೆ ದೊಡ್ಡ ಫೋರ್ ಟ್ವೆಂಟಿ ಏಟ್ ಪಾರ್ಟಿ ಸಾವಳು. ಓಹೋ, ಕಳ್ತನ ಮಾಡೋದ್ರಾಗ ಎತ್ತಿದ ಕೈ ಸಾವಳು. ಎಲ್ಲ ಒಡವೆನೂ ಕದ್ಬಿಟ್ಟು ಮಡಗಿರ್ತಾಳೆ. ಬೇಕಾದ್ರೆ ನೀವು ಹೋಗಿ ಪರೀಕ್ಷೆ ಮಾಡಿ ನೋಡಿ, ಎಲ್ಲ ಒಡವೆ ಎಲ್ಲನೂ ಎತ್ಬಿಟ್ಟು ಮಡಗಿ ಮಾರ್ಬಿಟ್ಟು ಏನೋ ಮಾಡ್ಬಿಟ್ಟಿರ್ತಾಳೆ. ಈಗ ಸುಮ್ಮನೆ ಕಳ್ತನ ಅಂತ ನಾಟಕ ಆಡ್ತಾವಳು ಅಷ್ಟೇ ಸಾ. ನನ್ನ ಪ್ರಕಾರ ಸಹ ಅವಳೇನೇ ದೊಡ್ಡ ಕಳ್ಳಿ ನೋಡಿ ಸಾ, ಒಂದ್ಸಲ ಪರೀಕ್ಷೆ ಮಾಡಿ ನೋಡಿ, ನೀವು ವಿಚಾರಣೆ ಮಾಡಿ ನೋಡಿ.
ಸರಿ ಆಯ್ತು, ನಾವು ಒಂದ್ ಕಡೆಯಿಂದ ಎಲ್ಲ ವಿಚಾರಣೆನೂ ಮಾಡ್ತೀವಿ. ಆದ್ರೆ ಪೊಲೀಸ್ ಸ್ಟೇಷನ್ಗೆ ಕರೆದಾಗ ನೀವೆಲ್ಲನೂ ಬರ್ಲೇಬೇಕು ಪೊಲೀಸ್ ಸ್ಟೇಷನ್ಗೆ, ಸರಿನಾ? ಆಮೇಲೆ ಬರಲ್ಲ ಅದು ಇದು ಇಲ್ಲ ಬಂದು ಒದ್ದು ಎಳ್ಕೊಂಡು ಹೋಗ್ಬೇಕಾಗ್ತೈತೆ. ನೀವು ನಮಗೆ ಸಹಕಾರ ಕೊಡ್ಬೇಕು ನಾವು ವಿಚಾರಣೆ ಮಾಡ್ಬೇಕಾದ್ರೆ.
ಹ್ಮ್ ಸರಿ ಸಾ, ಆಯ್ತು.
ಹ್ಮ್ ಇನ್ನು ತುಂಬಾ ಮನೆಗಳು ಬೇರೆ ನೋಡ್ಬೇಕು.
ನೋಡ್ದೇನೆ ಆ ಬಿಲಾಲಿ ಊರಾಗಿರಲ್ಲ ನನ್ನ ಮೇಲೆ ಎತ್ತಾಕಿರೋದು. ಮಗಳೇ, ಯಪ್ಪ ದೇವ್ರೆ, ಬೀಸದ ಎಣ್ಣೆಯಿಂದ ತಪ್ಪಿಸ್ಕೊಬಿಟ್ವಿ ನಾವಂತೂ. ಇನ್ನೊಂದ್ಕಿತ ಕೊದ್ದಿರೋ ಮಾತು ಎತ್ತಲೇ ಬೇಡ ಕಣಮ್ಮ, ತಗುಲು ಗಿಗ್ಲು ಹಾಕಬಿಟ್ರೆ ಕ್ಯಾರ ತಗೊಂಡು ಹೊಡ್ಸ್ಕೋಬೇಕಾಯ್ತದೆ. ಹ್ಞೂ ಬೇಡ ಸುಮ್ಕಿರು, ಕೊದ್ದಿರೋವೆಲ್ಲ ಡೂಪ್ಲಿಕೇಟ್ ಒಡವೆ ಕೊದ್ಬಿಟ್ಟು ನಾವು ತಗ್ಲಾಕಳಕಾಯ್ತದ ಡೂಪ್ಲಿಕೇಟ್ ಒಡವೆಯಾ? ಅದೇ ಮತ್ತೆ ಮಾಡದೇ ಇರೋ ತಪ್ಪಿಗೆಲ್ಲನೂ ಇದು ಮಾಡ್ಬೇಕಾಯ್ತದೆ, ಅನ್ಭವಿಸ್ಬೇಕಾಯ್ತದೆ ಮಗಳೇ. ಯಾಕೆ ಬೇಕು ತಗ. ಹ್ಞೂ ಸುಮ್ಕೇನೆ ಮಾಡದೇ ಇರೋ ತಪ್ಪುಗಳಿಗೆಲ್ಲ ಮುಗಿಸ್ಕೊಂಡು ಮೆಟ್ನಾಗ ಹೊಡ್ಸ್ಕೊಂಡು ಯಾಕೆ ಬೇಕು? ಓ ಅದೇ ಮತ್ತೆ.
ಸೊಸೆ ಸೊಸೆ, ಗೌರಿ ಗೌರಿ.
ಓ ಮಾವಯ್ಯ ಬನ್ನಿ, ಕುಂತ್ಕೊಳ್ಳಿ ಮಾವಯ್ಯ, ಕುಂತ್ಕೊ ಬನ್ನಿ.
ನಾನು ಕುಂತ್ಕೊಳ್ಳೋದಲ್ಲಿರ್ಲಿ, ಏನವ ದೇವಸ್ಥಾನದ ಒಡವೆ ಎಲ್ಲನೂ ಕಳ್ತನ ಹೋಗ್ಬಿಟ್ಟೈತಂತೆ. ನಾನು ಊರಾಗ ಇರ್ಲಿಲ್ಲ ಕಣವ, ನಾನು ಹೊಸಿ ಕೆಲಸ ಇತ್ತು, ಪ್ಯಾಟೆ ಕಡೆಗೆ ಹೋಗಿದ್ದೆ, ಬಂದಿಲ್ಲ ಒಂದ್ ವಾರದಿಂದ ಅಲ್ಲೇ ಇದ್ದೆ. ನನಗೆ ಈಗ ಬಂದ ತಕ್ಷಣ ಏನಿಯ ಹ್ಮ್ ಎಲ್ಲ ಏಳಿದ ತಕ್ಷಣ ಹೇಳಿದ್ಲು ನಮ್ಮ ಮನೆಯವಳು. ಅದಕ್ಕೆ ಏನಾಯ್ತು ಎತ್ತಾಯ್ತು ವಿಚಾರ ಮಾಡೋಣ ಅಂತ ಬಂದೆ. ಹೆಂಗವಾಯ್ತು ಕಳ್ತನ ಎಲ್ಲನೂ?
ಹಾ ಅದೊಂದು ದೊಡ್ಡ ಕತೆ ಬಿಡು ಮಾವ, ಇನ್ನೊಂದು ಸ್ವಲ್ಪ ದಿನ ಗೊತ್ತಾಯ್ತದೆ. ನೀವು ಕುಂತ್ಕೊಳ್ಳಿ, ಕಾಫಿ ಗೀಫಿ ಏನಾರು ಇಕ್ಕೊಂಬಿಟ್ಟು ಬರ್ತೀನಿ.
ಏ ಅದೆಲ್ಲ ಬಿಡವ, ಹೆಂಗಾಯ್ತು ಕಳ್ತನ ಅಂತ ಹೇಳ್ಬಿಟ್ಟು ಯಾರೆಲ್ಲ ಕದ್ದು ಮಾಡಿ ಮಾಡಿದ್ ಯಾರು ಅಂತ ನೋಡವ. ಊರಾಗೆಲ್ಲ ಪಂಚಾಯತಿ ಎಲ್ಲ ಕರಾಕ್ ಕಾಲಾಕ್ಬಿಟ್ಟು ನೀನೇ ಕೊಟ್ಕೊಡ್ಬೇಕು ಹಂಗೆ ಹಿಂಗೆ ಅಂತ ಊರ್ ಜನ ಎಲ್ಲ ಹೆಂಗೆ ಅಂದ್ರೆ ಹಂಗೆ ಬೈದಾಡ್ತಿದ್ರಂತೆ. ಅಲ್ಲ ಕಣವ, ಒಂದ್ ಫೋನ್ ಹಾಕ್ಬಿಟ್ಟು ಮಾವ ಹಿಂಗ್ ನಡೀತಾಯ್ತು ಮಾವ ಅಂತ ಹೇಳ್ಬಿಟ್ಟು ಒಂದ್ ಫೋನ್ ಹಾಕ್ಬಿಟ್ಟು ಹೇಳ್ಬೇಕು ಅಂತ ನಿಂಗೆ ಅನಿಸ್ತಿಲ್ವೇನವ? ಇನ್ನು ಎಷ್ಟವ ಆಯ್ತದೆ ಇನ್ನ ಬಂಗಾರ, ಇನ್ನ ಏನೊಂದು ಅರ್ಧ ಕೆಜಿ ಮುಕ್ಕಾಲ್ ಕೆಜಿ ಇದ್ದತ್ತ ಏನೊಂದು ಕೋಟಿ ರೂಪಾಯಿ ಆಯ್ತದೇನವ? ಅಷ್ಟು ಆಯ್ತದ ಇಲ್ವೋ ನಾ ಕಾಣೆ. ಆ ಹೋದ್ರೆ ನಾನು ಒಂದ್ ಎರಡು ಎಕರೆ ಜಮೀನ್ ಮಾರ್ಬಿಟ್ಟು ನಿಂಗೆ ಮಾಡಿಸ್ಕೊಟ್ಬಿಟ್ಟು ನಿಂದೆಲ್ಲಾನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಲ್ಲವ. ನೀನ್ ಏಳಕ್ ಬರ್ತಿದ್ದಂಗೆ ಸುಮ್ಮನೆ ಅನ್ಭವಿಸ್ಕೊಂಡ್ ಕುಂತಿದ್ಯಾ? ಅಯ್ಯೋ ನೀ ಈಗ ನೋಡಿ ಪಂಚಾಯತಿ ತಕ ಹೋಗ್ಬಿಟ್ಟು ಪಂಚಾಯತಿನಾಗ ಅದ್ ಏನ್ ಕರೀತಾರೋ ಕರೀಲಿ, ಅದ್ ಎಷ್ಟಿತ್ತೋ ಚಿನ್ನ ಲೆಕ್ಕ ಹಾಕ ಕೇಳು ಅವ್ರಿಗೆ. ಅಷ್ಟ್ ಚಿನ್ನದ ಇವತ್ತಿನ ಬೆಲೆಗೆ ನೀನು ದುಡ್ಡು ಕಟ್ಕೊಡನಿ, ಅವ್ರಿಗೆ ಇಷ್ಟ ಬಂದಂತ ಚಿನ್ನ ಬಂಗಾರವ ಮಾಡಿಸ್ಕೊಂಡು ಅವ್ರೇ ನಿನ್ನೆ ಮಾಡಿಕೊಂಡ್ಲಿ, ನಮ್ಗೆ ಯಾಕೆ ಬೇಕು ಇದೆಲ್ಲನೂ.
ಅಯ್ಯೋ ಮಾವ, ಅಷ್ಟೊಂದೆಲ್ಲ ದೊಡ್ಡ ಸಾಹಸ ಮಾಡೋ ಅವಶ್ಯಕತೆ ಇಲ್ಲ ಕಣ್ಮಾವ. ಇಷ್ಟೊಂದೆಲ್ಲ ದೊಡ್ಡದಾಗಿ ಏನಕ್ಕೆ ಮಾಡಬೇಕು? ಇದೆಲ್ಲ ನಾನು ಪ್ಲಾನ್ ಮಾಡಿರೋದು ಅಷ್ಟೇನಿಯ. ನೀವು ಸುಮ್ಕಿರಿ ಮಾವ, ನಿಮ್ಗೇನು ಗೊತ್ತಾಗಲ್ಲ. ಹ್ಞೂ ಈಗ ಇವಾಗೆಲ್ಲ ಹೇಳೋಕ್ಕಾಗಕ್ಕಿಲ್ಲ. ಈಗ ಟೈಮ್ ಬರ್ತದೆ, ಟೈಮ್ ಬಂದಾಗ ನಿಮ್ಗೆ ಎಲ್ಲ ಗೊತ್ತಾಯ್ತದೆ. ಈಗ ಜಮೀನು ಮಾರಿ ಅವ್ರಿಗೆಲ್ಲ ಕಟ್ಕೊಡೋ ಅಂಥದ್ದು ಏನೈತೆ ಮಾವ? ಈಗ ಅದೇನು ಆಗಲ್ಲ, ಇನ್ನು ಸ್ವಲ್ಪ ದಿನ ಸುಮ್ಮನೆ ಇರಿ.
ನೀನ್ ಏನ್ ಹೇಳ್ತಿದ್ಯಾ ಕಣವ, ನಂಗೆ ಒಂದು ಅರ್ಥ ಆಯ್ತಿಲ್ಲ. ಓ ಏನ್ ಗೌಡ್ರೆ ಈಗ ಬಂದ್ಬಿಟ್ರಾ? ನಾಳೆ ನಿಮ್ಮನ್ ಕಾಣಕ್ ಬರನಿ ಅಂತ ಅನ್ಕೋತಾ ಇದ್ದೆ. ನೋಡಿ, ನನ್ ಸೊಸೆ ದೇವಸ್ಥಾನದ ಒಡವೆ ಎಲ್ಲ ಕಳ್ದಾಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಿದ್ರಲ್ಲ, ಊರಾಗಿರೆಲ್ಲ ರುಚಿಗೆದ್ಬಿಟ್ಟು.
ನೋಡಿ, ಅದು ಎಷ್ಟು ಒಡವೆ ಹೋಗೈತೋ ಅಷ್ಟು ಒಡವೆ ದುಡ್ಡು ಕೊಟ್ಕೊಡಕ್ ನಾನು ರೆಡಿ ಇದ್ದೀನಿ. ಅಷ್ಟು ದುಡ್ಡು ಎಲ್ಲ ಲೆಕ್ಕ ಹೇಳಿ ನನಗೆ, ಎಷ್ಟು ಗ್ರಾಮ್ ಇತ್ತು, ಎಷ್ಟಾಯ್ತು, ಏನಾಯ್ತು ಅಂತ ಹೇಳ್ಬಿಟ್ಟು ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ಬಿಟ್ಟು ನಾನು ಪ್ರತಿಯೊಂದನ್ನು ಕ್ಲಿಯರ್ ಮಾಡ್ಬಿಡ್ತೀನಿ ಎಲ್ಲ ಕಾಸುನು. ನೋಡು, ನನ್ನ ಸೊಸೆ ಬಗ್ಗೆ ಮಾತಾಡ್ಕೊಡ್ದು, ನನ್ನ ಸೊಸೆ ಬಗ್ಗೆ ಊರಾಗೆಲ್ಲನೂ ಆ ಮಾತು ಈ ಮಾತು ಅಂತ ಯಾರು ಅನ್ಕೊಡ್ದು ಅಷ್ಟೇ. ನೀನು ಅದು ಏನಾಗೈತೋ ಎಲ್ಲ ಕುಂತ್ಕೊಂಡು ಎಣ್ಸಿ ಮಾಡಿ ತೀರ್ಮಾನ ಮಾಡ್ಬಿಡಿ. ನನ್ನ ಸೊಸೆ ನಾನು ಅಧ್ಯಕ್ಷ ಸ್ಥಾನದಿಂದ ಇಳಿಸೇ ಬಿಡ್ತೀನಿ, ಅದ್ರ ಅವಶ್ಯಕತೆ ನಿನಗೆ ನಮ್ಗಿಲ್ಲ. ಊರುದ್ದಾರ ಆಗ್ಲಿ ಊರಿಗೆ ಸಹಾಯ ಮಾಡ್ಕೊಂಡು ನಾವು ಅವತ್ತಿಂದನೂ ಬಂದಿದ್ದೀವಿ. ನನ್ನ ಸೊಸೆ ಮೇಲೆ ನೀ ಊರೆಲ್ಲ ಕೂಗಾಡೋ ಅವಶ್ಯಕತೆ ಏನೈತೆ? ನನ್ನ ಸೊಸೆ ನಿನಗೆ ಕಳ್ಳಿ ಅಂತ ಮಾತಾಡೋ ಅವಶ್ಯಕತೆ ಏನೈತೆ? ಅವಳು ಏನು ಅಂತ ಎಲ್ರಿಗೂ ಗೊತ್ತು ತಾನೆ. ಏನೋ ಸಣ್ಣ ಪುಟ್ಟ ತಪ್ಪಾಯ್ತವೆ, ಗೊತ್ತೋ ಗೊತ್ತಿಲ್ದೇನೋ ಕಳ್ದಾಕ್ಬಿಟ್ಟವಳೆ ಹಂಗಂತ. ಗೌಡ್ರೆ, ನಿಮ್ದು ಬೇಜಾರು ಮಾಡ್ಕೊಂಡ್ರೆ ನನಗೂ ಅರ್ಥ ಆಯ್ತೈತೆ. ನೀವೇನಕ್ಕೆ ಇಷ್ಟೊಂದೆಲ್ಲ ಬೇಜಾರು ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡಿದ್ದೀರಾ ಅಂತ ನನಗೂ ಅರ್ಥ ಆಯ್ತೈತೆ. ಸಮಾಧಾನ ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಯ್ತದೆ, ಸಮಾಧಾನ ಮಾಡ್ಕೊಳ್ಳಿ. ಅಲ್ಲ ಗೌಡ್ರೆ, ಈಗ ಈ ಪಂಚಾಯತಿನ ಹೋಗ್ಬಿಟ್ಟು ಮಾತಾಡೋದಕ್ಕೆ ಮಾತಾಡೋಣ, ಆದರೆ ಅದೇ ಅದು ನೋಡಿ, ಏನ್ ಮಾತಾಡೋದಿದ್ರು ಡೈರೆಕ್ಟಾಗಿ ಮಾತಾಡಿ. ನನ್ನ ಸೊಸೆ ಬಗ್ಗೆ ಮಾತಾಡಂಗಿಲ್ಲ ಅಷ್ಟೇ. ದುಡ್ಡು ಕೊಡ್ತೀನಿ ಇದಕ್ಕೆ ಭಾಳ ಖುಷಿ ಆಗ್ಬಿಟ್ಟೈತಲ್ಲ ನಿಮ್ಗೂ. ಅದೇನೇನಾಯ್ತು ಎಲ್ಲ ಒಡವೆ ಮಾಡಿಸ್ಕೊಡ್ತೀನಿ ನಾನು ಅಷ್ಟೇನೇನಿಯ. ನನ್ನ ಸೊಸೆ ಬಗ್ಗೆ ನನ್ಕಿಂತ ಯಾರು ಮಾತಾಡ್ಕೊಡ್ದು. ನಡೀರಿ ಪಂಚಾಯತ್ ಮಾತಾಡೋಣ.
ಮಾವ ಮಾವ.
ಏನವ ನೀನ್ ಬೇಜಾರ್ ಮಾಡ್ಕೊಬೇಡ, ಸುಮ್ಕಿರೋ. ಊರ್ ಜನ ಏನಾರ ಮಾತಾಡ್ಕೊಂಡ್ಲಿ, ನೀನ್ ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡಿ ನೀನು? ಊರ್ ಜನ ಮಾತಾಡಿದ ತಕ್ಷಣ ನೀ ಎಲ್ಲ ಹಂಗೆ ಆಗೋಗ್ಬಿಡ್ತದ. ನೀನ್ ಊರ್ ಜನದ ಕತೆಯ ಬಿಟ್ಬಿಡು, ಊರ್ ಜನ ಸವಸ ನಮಗ್ ಬೇಕಾಗಿಲ್ಲ. ನೋಡವ, ನನಗೆ ಗೊತ್ತು ನಾನು ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಹೆಂಗ್ ಇವ್ರಿಗೆಲ್ಲ ಬುದ್ಧಿ ಹೇಳ್ಬೇಕು ಅಂತ ನಾನು ಹೇಳ್ಬಿಟ್ಟು ಬರ್ತೀನಿ, ಸುಮ್ನೆ ನಿಂತ್ಕ. ಸರಿ ಗೌಡ್ರೆ, ಹಂಗಾರೆ ಪಂಚಾಯತಿ ತಗ ನಾನೇನಿ ಎಲ್ರನ್ನೂ ಕಲಾಕ್ತೀನಿ, ಬಂದ್ಬಿಡಿ.
ಮಾವ, ಒಡವೆ ಏನೂ ಆಗಿಲ್ಲ, ನನ್ನ ಹತ್ರನೇ ನೀ ಅವ್ವೆ.
ಏನು ಒಡವೆ ನಿನ್ನ ಹತ್ರನೇ ನೀ ಅವ್ವ?
ಹ್ಞೂ ಮಾವ, ಒಡವೆ ನನ್ನ ಹತ್ರ ನೀ ಅವ್ವೆ ಮಾವ. ನಾನೇನ್ಯ ಹ್ಮ್ ನಿಮ್ಮ ಹೆಂಡತಿ ಅಂದ್ರೆ ನಮ್ಮ ಅತ್ತೆನ ತಗ್ಲಾಕ್ಸ್ಬೇಕು ಅಂತ ಹಿಂಗೆ ಮಾಡಿರೋದು. ನಿಮಗೆ ಎಲ್ಲ ಕತೆನೂ ನಿಧಾನ ಕೇಳ್ತೀನಿ, ಸುಮ್ಮನೆ ಇರಿ. ಅದೆಲ್ಲ ಒಂದು ದೊಡ್ಡ ಕತೆ ಏನೇನಾಯ್ತು ಅಂತ ಹೇಳ್ಬಿಟ್ಟು. ನೀವು ಇಷ್ಟಕ್ಕೆ ಹೊಲ ಮಾರ್ತೀನಿ, ಒಂದು ಕೋಟಿ ಕಟ್ಕೊಡ್ತೀನಿ, ಇವೆಲ್ಲ ಏನಕ್ಕೆ ಮಾತಾಡ್ತೀರ ಮಾವ? ಸುಮ್ಮನಿರಿ, ಅದೇನೇನಾಗ್ತದೋ ಆಗಲಿ. ಪೊಲೀಸರೆಲ್ಲ ಬಂದು ವಿಚಾರಣೆ ಮಾಡಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಪೊಲೀಸರು ಇನ್ನೇನಿಲ್ಲ ಬಂದು ವಿಚಾರಣೆ ಮಾಡೇ ಮಾಡ್ತಾರೆ ಅಂತ ನಂಗೆ ಬಹಳ ಚೆನ್ನಾಗಿ ಗೊತ್ತು. ಈಗ ವಿಚಾರಣೆ ಮಾಡಕ್ಕೆ ಬಂದಾಗ ನೋಡ್ತಾ ಇರಿ, ನಮ್ಮ ಮನೆಗೆ ಸಿ ಸಿ ಕ್ಯಾಮ್ರಾ ಹಾಕಿದ್ನಲ್ಲ, ಅದನ್ನೆಲ್ಲ ತೋರಿಸಿ ಸರಿಯಾಗಿ ಮಾಡ್ತೀನಿ.
ಹಂಗಾರೆ ಇದನ್ನ ನೀನ್ ಮಾಡಿರೋದೇನಾ ಕೆಲ್ಸ? ನೀನೇ ನೀ ಬೇಕು ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡಿರೋದು?
ಹ್ಞೂ ಮಾವ, ನಾನೇ ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲನೂ ಮಾಡಿರೋದು, ಗೊತ್ತಾಯ್ತಾ?
ಹೌದಾ, ನಾನು ಏನೋ ಆಗೋಗ್ಬಿಟ್ಟೈತಿ ಅಂತ ಗಾಬರಿ ಗಾಬರಿಯಾಗಿ ಹೋಗ್ಬಿಟ್ಟು ಬಂದ್ಬಿಟ್ಟೆ ಕಣವ. ಅನ್ಕಂಡೆ ನನ್ನ ಸೊಸೆ ಬುದ್ಧಿವಂತೆ, ಹಿಂಗೆಲ್ಲ ಕಳಿಯಕ್ ಸಾಧ್ಯ ಇಲ್ವಲ್ಲ ಒಡವೆಯ, ಜೋಪಾನವಾಗಿ ನೋಡ್ಕತ್ತಾಳಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾ ಇದ್ದೆ. ಅದೇನೋ ಏನ್ ಕತೆ, ನನಗೊಂದು ಕ್ಷಣ ಗಾಬರಿ ಆಗೋಗ್ಬಿಡ್ತು. ನೋಡವ, ಅಂತ ಸಮಸ್ಯೆ ಏನಾರ ಬಂದ್ರೆ ನಿಮ್ಮ ಮಾವ ಇನ್ನೂ ಬದುಕವ್ನೆ, ನೋಡ್ಕತಾನೆ ಎಲ್ಲನೂ. ನೀನ್ ಯಾವ್ದಕ್ಕೂ ಚಿಂತೆ ಮಾಡೋ ಅವಶ್ಯಕತೆ ನೀನೇ ಇಲ್ಲ.
Thanks ಮಾವ, ನೀವು ಬಂದಿದ್ದು ಒಳ್ಳೇದಾಯ್ತು. ಕುಂತ್ಕೊಳ್ಳಿ ಮಾವ, ಕಾಪಿ ಕಬಿಡ್ ಬರ್ತೀನಿ, ಕುಂತ್ಕೊಳ್ಳಿ. ಹ್ಞೂ, ಆಮೇಕಿಂದ ಕುಂತ್ಕೊಂಡು ಎಲ್ಲ ವಿಷಯಗಳು ಮಾತಾಡೋಣ, ಕುಂತ್ಕೊಳ್ಳಿ. ಇನ್ನೇನು ನಿಮ್ಮ ಮಗನೂ ಬರ್ತಾರೆ.
ಸರಿ ಕಣಮ್ಮ, ಆಯ್ತು.